ಹಂಗ ನೀ ಹೊರಗ ಪೊಲೀಸ, ನೀ ಹೊರಗ ಅಗದಿ ಪೋಸ್ದಾರದಿ, ನನ್ನ ಕೈಯಾಗ ಬಂದ್ರ ಪಿಂಜಾರ ಆಗ್ಬೇಕು.
ಹಂಗ ಹೌದ? ಹಾ, ಅದಲ್ಲ ಏ, ಪಿಂಜಾರ ಆಗಬೇಕು ಮೊದಲ ಪಿಂಜಾರ.
ಮನ್ಯಾಗ ಹಂಗ ಅದು ಹೆಂಗ ನೀವು ವಿಚಾರ ಮಾಡ್ರಿ.
ಹಾ,
ನೀವು ನೋಡ್ರಿ, ಎಷ್ಟು ವಿಚಾರ ಬರೇ ಯಾವ ನಾ ಮಸೀನಾಳ್ದಕ್ಕೆ ಅವ ಸುಣ್ಣಾಳ್ದವ.
ಹೆಂಗ್ರಿ? ಹೌದು ಹೌದಲ್ಲ.
ಬರೇ ನನ್ನ ಮದುವೆ ಮಾಡ್ಕೊಂಡು ತಂದ ಬಳಕ ಬರೇ ನಾನೊಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ, ಇದರ ಜವಾಬ್ ಹೇಳೋ ಸಭಾದಾಗ,
ಹಾ, ಹೇಳೋ ಉತ್ಪನ್ನ ಯಾಕೋ ಅನುಮಾನ ಆಗಿಯಾಗ ಆಗಿಯಾಗ
ಇದರ ಜವಾಬ್ ಹೇಳೋ ಸಭಾದಾಗ ಯಾಕ ಇರ್ಸ್ಬೇಡ.
ಯಾಕ ಅನುಮಾನ ಆಗಿಯಾಗ ಆಗಿಯಾಗ
ಮೊದಲ ಆದಿ ನಾರಾಯಣಗ ಆಲದೆಯಲ್ಲಿ ಆಧಾರೇ
ಯಾರೇತು? ಹೌದಲ್ಲ,
ಏ ಆಧಾರ ಇಲ್ಲದ ಯಾವ ದೇವ್ರ ಅಂತ್ರ ನಿಂತಾನ?
ನಿಂತಾನ
ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ?
ಗುರು ಅಲ್ಲೇನ
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹೋದ, ಓಡಿ ಹೋದ ಒಂದಿನ.
ಹೋದ್ರು ಅಲ್ಲಿನ ಹುಡುಗ ಹೋದ್ರು ಅಲ್ಲಿನ.
ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ ನಾರದ
ಮೋನಿ ಏನ್ ಮಾಡ್ತಾನ?
ಏ ಜಾರ ಕರ್ಮಕ ಗುರಿಯಾಗೋದು ಏನ?
ಏನ ಕಾರಣ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು ಸಾಟಿ,
ಮಾಡಿದ ಸತಿ ಮಕ್ಕಳನ್ನ ಆಗಿಯಾಗ ಆಗಿಯಾಗ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು ಅರವತ್ತ ಮಕ್ಕಳನ.
ಆತಿ ಮಕ್ಕಳನ್ನ ಆಗಿಯಾಗ ಆಗಿಯಾಗ
ಪಾರ್ವತಿ ಮಗ ಗಣಪತಿ
ಗಣಪತಿ ಮಗ ಗಣಪತಿ ಗಣಪತಿ ಮಗನ ಗಣಪತಿ ಆ
ಅವಂಗ ತಂದಿಯಾವಧಿಪತಿ.
ಪತಿ ಆಗಿಯಾಗ ಆಗಿಯಾಗ
ಸಿಟಿಲ ಲಕ್ಷ್ಮಿ ಹಾಡದಾಳೋ ನಾರ,
ಎಂದ ಗಣಪತಿ ನಾರಾಯಣ ಮೋಟಿಯ
ಹೆಣ್ಣಿನ ವಂಶಾವಳಿ ನೆಪ್ಪು ಹಿಡಿಯೋ ತಮ್ಮನಿ ಮರತಿ.
ಆಗಿಯಾಗ ಆಗಿಯಾಗ
ಎಂತ ತಾಯಿ ಹಡ್ದಾಳ ಪತಿ ವರ್ತಿ,
ಪತಿವರ್ತಿ ಹರದಾಳ ಪತಿವರತಿ ಹರದಾಳ ಪತಿವರತಿ
ಸೂರ್ಯ ಚಂದ್ರಮ ಹುಟ್ಟ್ಯಾರ ಹೊಳದಂಗ ಜ್ಯೋತಿ.
ಜ್ಯೋತಿ ಆಗಿಯಾಗ ಆಗಿಯಾಗ
ಏ ರೊಕ್ಕದ ಆಸೆಕಾಗಿ ಸಿಕ್ಕಂಗ ಒದ್ರ ಬ್ಯಾಡ, ರೊಕ್ಕದ ಆಸೆಕಾಗಿ ರೊಕ್ಕದ ಆಸೆಕಾಗಿ ಸಿಕ್ಕಂಗ ಒದರ ಬ್ಯಾಡ, ನಾಯಿ ಹಂಗ ಬ
ಸಿಕ್ಕಂಗ ಒದ್ರ ಬೇಡ ರೊಕ್ಕ ಸಿಕ್ಕಂಗ ಬಗಳ ಬೇಡ ಆಸೆಗಾಗಿ ಸಿಕ್ಕಂಗ ಹಂಗ ಬಗಳ ಬೇಡ.
ಏನ್ ಹೇಳ್ತಾರೋ?
ಏನ್ ಹೇಳ್ತಾರ ತಂಗಿ?
ರೊಕ್ಕದ ಆಸೆಕ್ಕಾಗಿ ಸಿಕ್ಕಂಗ ಒದರಬೇಡ, ರೊಕ್ಕ ಬರ್ತಾವತ್ತ ಬಾಯಿಗೆ ಬಂದದ ಬಡಾಯಿ ಮಾಡಬೇಡ ಅಂತ ಹೇಳ್ತಾರ ಕವಿಗಳು.
ಹೌದ್, ಕರೆ ಐತಲ್ಲ ತಂಗಿ.
ಇದು ಅಲ್ಲದೆ ಮೊದಲ ಆದಿನಾರಾಯಣಗ ಆಲದೆಯಲ್ಲಿ ಆಧಾರ ಇತ್ತ.
ಮತ್ತೇನಾಯ್ತು? ಇತ್ತಲ್ಲ.
ಆಧಾರ ಇಲ್ಲದ ಯಾವ ದೇವ್ರ ಅಂತರ್ ನಿತ್ತೈತಿ.
ಏ ಕರೆ ಐತಿ.
ಶುರುವಾತಿಗೆ ಹೇಳಿನೆ, ಕರೆ ಕರೆ ಗಂಡ ಹಾಡವ್ರಾದ್ರ ನಾಳೆ ಹೊತ್ತ ಮುಣಗುತಕ ಕುಂಬಾರಿ ಊರಾಗ ಅಪ್ಪ ದೊಡ್ಡಾಮ ಇದ್ದಂದ್ರ ಇದು ಭೂಮಿ ಅಂದ್ರೆ ಹೆಣ್ಣಿನ ಅವತಾರ ಐತಿ ಇದ್ರದ, ಇದ್ರ ಮ್ಯಾಲ ನಿಂದ್ರಂಗಿಲ್ಲ ನೀವು.
ಏ ಹೇಳ ಕೇಳೋರ್ದಿಲ್ಲ. ಹಾ, ಏನ್ ಮಾಡ್ಬೇಕು? ಹೌದ, ಐತಲ್ಲ. ಮತ್ತೆ ಎಲ್ಲಿ ನಿಂದ್ರು ಹತ್ರಿ
ಇದನ್ನ ಬಿಟ್ಟು ನಾಲ್ಕು ಫೂಟ್ ಅಂತರ್ ನಿಂತು ಹಾಡ್ಕಿ ಮಾಡ್ರಿ ಅಂತ ಹೇಳೇನಿ.
ಮೂರು ಮಂದಿಗೆ?
ಮೂರು ಮಂದಿಗೆ ಆಧಾರ ಇರ್ಲಾರ್ದ ಯಾವ್ದಕ್ಕೂ ನಿಂದ್ರಲಕ್ಕ ಬರಂಗೇ ಇಲ್ಲ.
ಹೌದು, ಬರ್ದಿಲ್ಲ ಬರ್ದಿಲ್ಲ ತಂಗಿ.
ಒಂದು ಉದಾಹರಣೆ ಹೇಳ್ಯಾರಿ ಅವ್ರು.
ಏನಂತ?
ಈ ಒಳ್ಳ ಒಣಕಿದ ಹೇಳಿದ ಖರೆ, ಲಿಂಗ ಐತಿ ಯಾವ ಆಕಾರ?
ಹ, ಯಾಕರ?
ಈಗ ಸದ್ದ ಲಿಂಗ ನೋಡ್ಲಕ್ ಸಿಗ್ತದ್ರಿ ನಮಗ ನಿಮಗ.
ಹೌದಲ್ಲ, ಹೆಂಗ
ಲಿಂಗ ಹೆಂಗ ತೆಳಗ ಯವನಿ ಆಕಾರ ಜಲಾರಿ ಐತಿ, ಹಿಡ್ಕೊಲಾಕ ಕೆಳಗ ಯವನಿ ಆಕಾರ ಜಲಾರಿ ಐತಿ ಅನ್ನಂಟ್ಲೆ ಇದು ಸುನ್ನಾಳ ಲಿಂಗ ಬಂದ ಮ್ಯಾಲ ಗಜ ಊರಿ ಐತಿ.
ಐತಿಲ್ಲ? ಹ, ಏ ಊರೈತಲ್ಲ.
ಮತ್ತಲ್ಲಿ ಜಲಾರಿ ಇರ್ಲಿಕ್ಕ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗತಿದ್ಯೋ ನಿನ್ನ ಲಿಂಗ?
ಹ್ಞೂ, ಮೂರು ಮಂದಿ ಇಟ್ಕೊಂಡು ತಿರ್ಗಾಡ್ರಿ ನಿಮ್ಮ ಲಿಂಗ ತಗೊಂಡು. ಹ್ಞೂ ಹ್ಞೂ,
ಈ ಲಿಂಗ ತಗೊಂಡು ಈ ಲಿಂಗ ತಿರುಗತೈತಿ ಏನ? ಹಿಡ್ಕೊಲಾಕ ತೆಳಗ ಜಲಾರಿ ಆಧಾರ ಐತಿ, ಮ್ಯಾಲ ಬಂದ ಊರೇದಿ ತಳ.
ಹೌದಲ್ಲ.
ಮ ಅದ ಇರ್ಲಿಕ್ಕಂದ್ರ ನಿನ್ನ ಪರಿಸ್ಥಿತಿ ಏನಾಗ್ತಿತ್ತ?
ಏ ದಿಕ್ಕ ತ್ಯಾಪಿ ಹೋಗ್ತಿತ್ತ.
ಊರಾಗಿನ ನಾಯಿಗಳೆಲ್ಲ ನೆಕತಿದ್ದು ಬಿಡ್ತಿದ್ದಿಲ್ಲ.
ಹಾ, ಒಂದೊಂದು.
ಹಾ ಸೋಮ ಆಧಾರ ಕೊಟ್ಟನಿ, ಇರ್ಲಾಕ ಜಾಗ ಕೊಟ್ಟನಿ, ನಾಯಿ ಕುನ್ನಿಗತ್ಲೆ ಕೆಲಸ ಮಾಡಿ ಒಳಗ.
ಹೌದು ಹೌದು. ಹಾ, ಹ್ಞೂ, ಮಾಟ ಕೊಯ್ ಕೊಯ್.
ಹಾ, ಹೆಚ್ಚ ಕೊಯ್ ಕೊಯ್ ಅಂದಿ ಇಂದ ಪಾತಿನ
ಹಾ, ಏ ಫಾತೇನಲ್ಲ. ಅದಕ್ಕೆ ಏನ್ ಹೇಳ್ತಾರು?
ಏನು
ಹೆಣ್ಣ ಮಾಯಿ ಗಂಡ ನಾಯಿ.
ಹತ್ ಅಂದಾರ.
ಹಾ, ಯಾ ತಿಳಿದಿಲ್ಲ ಅವ
ಅವಂಗಾದ ತಿಳಿದಿಲ್ಲ ಸುದ್ದಿ. ಅವ ಹೆಂಗ ಮಾಡ್ಲತ್ತೇನೋ ಗೊತ್ತೈತೇನ್ರಿ?
ಹೆಂಗ?
ಎಲ್ಲ ಪರಮಾತ್ಮನದಿಂದ ಐತಿ. ಪರಮಾತ್ಮ ಅನ್ನ ಹಾಕ್ಯಾನ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ.
ಹೌದ್,
ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕಿದಪ್ಪ ಅಂದ್ರೆ ಎಲ್ಲ ಹಸದ ಕೂತಿದ್ದು ಪರಮಾತ್ಮ ಹಾಕ್ಯಾನ.
ಹಾ ಹಾಗೆಲ್ಲ.
ಮ ಪರಮಾತ್ಮ ಹಸದ ಕೂತದಾಗ ಇವಂಗ ಅನ್ನ ನೀಡಿದವ್ರು ಯಾರ?
ಹಾ, ಬೇಕಲ್ಲ.
ನೀ ಎಲ್ಲಾರು ಹಸದಿದ್ರು ನೀ ಅನ್ನ ನೀಡೇದಿ, ಮ ನಿನಗ ಹಸು ಆದಾಗ ನಿನಗೂ ಅನ್ನ ಒಬ್ರು ನೀಡಿದವ್ರು ಇರ್ಬೇಕಲ್ಲ.
ಏ ನೀಡ್ಯಾನ ನೀಡಿದವ್ರು ಅದಾರ ಮಾಲಕ್ರ.
ಯಾವ ನಿಮ್ಮ ಅಪ್ಪ ನೀಡಿಲ್ಲ, ಮತ್ತ ಡೋಗತ್ತ ನಾಮ ತ್ಯಾಕ ಬಂದದಿ.
ಇಲ್ಲ, ಏ ಇಲ್ಲಿಗೆ ಹೊಡೆದು ಕೊತ್ತು ಬರುದು ಸಲಾಮ.
ಅದು ಹೆಂಗ?
ಹೆಂಗ?
ಯಾವ ಪರಮಾತ್ಮ ಒಂದಾನಂದ ಟೈಮ್ದೊಳಗ ಬ್ರಹ್ಮ ಹತ್ಯಾ ದೋಷ ಆಗಿತ್ತು, ಕೈಯಾಗ ಕಪಾಲಿ ತಗೊಂಡ ತಿರುಗುತ್ತಿದ್ದ.
ಹೌದ್ರಲ್ಲ,
ಇದು ಬ್ರಹ್ಮಾಂಡ ಪುರಾಣ.
ಹೌದ್,
ಪುರಾಣ ಹೇಳ್ಕೋತ ಅಭ್ಯಾಸ ನಿನಗೆ ಹೇಳತ್ತೀನಿ ಇದನ್ನ.
ಖರೆ ಐತಲ್ಲ.
ಬ್ರಹ್ಮಾಂಡ ಪುರಾಣ ಹೇಳ್ತತಿ, ಬ್ರಹ್ಮ ಹತ್ಯಾ ದೋಷ ಆದಾಗ ಕೈಯಾಗ ಕಪಾಲಿ ಹಿಡ್ಕೊಂಡ ತಿರುಗುತ್ತಿದ್ದ ನಿನ್ನ ಪರಮಾತ್ಮ.
ಏನಂತ? ಹೌದಲ್ಲ.
ಎಲ್ಲಾ ಕಡೆ ತಿರುಗಿದ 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 ಮೂರು ಲೋಕದಾಗ ತಿರುಗಿದ್ರ ಪರಮಾತ್ಮನ ಹೊಟ್ಟೆ ತುಂಬಿಸೋ ತಾಕತ್ ಗಂಡ ದೇವ್ರ ಕೈಯಾಗ ಆಗ್ಲಿಲ್ಲ.
ಅವಾಗ ಏನಾಯ್ತು ಮುಂದೆ?
ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡಿದ್ದ, ಎಲ್ಲಾರು ಇದ್ರ ಕರೆ ತಿರುಗಾಡಿದ ತಿರುಗಾಡಿದ ಇವನು ಹೊಟ್ಟೆ ತುಂಬಲಿಲ್ಲ.
ಎಲ್ಲಾರು ಇದ್ರೆ ತುಂಬಲಿಲ್ಲ ಪರಮಾತ್ಮಂದು.
ತಿರುಗಾಡುತ್ತ ತಿರುಗಾಡುತ್ತ ನನ್ನ ತಾಯಿ ಅನ್ನಪೂರ್ಣನ ಮನೆ ಅಂಗಳಾಗ ಬಂದ ನಿತ್ತ.
ಹಾ, ಅವಾಗ ಏನಾಯ್ತವ?
ಭಿಕ್ಷಾಂದೇಹಿ ಅಂದ. ಬುಟ್ಟಿಯಾಗಿನ ಹಿಟ್ಟು ತಗೊಂಡ್ ನೀಡ್ಲಕ್ ಬಂದ್ರ ಒಂದು ಮಾತಂದ, ಎಲ್ಲಾ ಗಂಡ ದೇವ್ರ ಕಡೆ ತಿರುಗಿ ಬಂದ ನನ್ನ ಹೊಟ್ಟೆ ತುಂಬಿಸೋ ತಾಕತ್ ಯಾವನ ಕೈಯಾಗ ಆಗಿಲ್ಲ.
ಏನಂತ? ಆಗ್ಲಿಲ್ಲ ಯವ.
ಯಾರ ಕೈಯಾಗ ಹೊಟ್ಟೆ ತುಂಬಿಸೋ ತಾಕತ್ತಾಗಿಲ್ಲವ.
ಹೌದ.
ಇವತ್ತು ನಿನ್ನ ಬಂದನಿಪ್ಪ ಅಂತಂದ್ರ ಅದಕ್ಕ ನನ್ನ ಹೊಟ್ಟೆ ತುಂಬಿಸು ತುಂಬುತಕ್ಕ ಅನ್ನ ನೀಡಕ್ಕಿದ್ರ ನೀಡಂದ.
ಬಂದಿನಿ. ಹೌದು, ಅವಾಗ ಏನಾಯ್ತು?
ಭಕ್ತಿ ಒಳಗ ಭಾವಕ್ಕಿಯಾಗಿ ಭಕ್ತಿ ಒಳಗ ಲೀನಾಗಿ ಯಾವಾಗ ಒಂದ ತುತ್ತ ಅನ್ನ ನೀಡಿ ನೋಡು, ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ನಿತ್ತದೇ ನಿನ್ನ ಪರಮಾತ್ಮ.
ಹೌದು. ಹಾ. ಹೌದು ಹೌದು ತಂಗಿ.
ಜಗತ್ತಿನೊಳಗ ನನ್ನಂತ ಸಾಧುಗಳಾಗ್ಲಿ, ಸತ್ಪುರುಷರಾಗ್ಲಿ, ಯೋಗಿಗಳಾಗ್ಲಿ, ಮುನಿಗಳಾಗ್ಲಿ ನಿನ್ನ ಅಂಗಳ ತಕ್ಕ ಬಂದ್ರಂದ್ರ ಅನ್ನ ನಿನ್ನ ನೋಡು, ನೀ ನಿನ್ನ ಮನೆ ತಕ್ಕ ಬಂದ್ರಂದ್ರ ಹೊಟ್ಟೆ ತುಂಬ ತನಕ ಅನ್ನ ನೀಡತೇಳಿ ಆಶೀರ್ವಾದ ಮಾಡಿ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿಯಾಗಿ ಮೆರಿಯತ ಮಾತ ಕೊಟ್ಟ ಹೊರಗೆ ಬಂದಿ.
ಹೌದ. ಹಾ. ಹಾ. ಹೌದು ಹೌದು ಹುಲಿ.
ಮತ್ ಯಾಕ ನಿಮ್ಮ ಗಂಡ ದೇವ್ರೇನ ಕಬ ಕಡ್ಲಕ್ ಹೋಗಿದ್ದು ಎಲ್ಲ ಕೂಡಿ
ಇಲ್ಲ ತೊಗರಿ ಕಿತ್ಲಾಕ್ ಹೋಗ್ಯಾವ.
ಅವ್ರ ಕಡೆ ಯಾಕೆ ಹೊಟ್ಟೆ ತುಂಬಿಸೋ ತಾಕತ್ತಾಗ್ಲಿಲ್ಲ?
ಯಾಕಾಗಲಿಲ್ಲ ನೀನು ಪರಮಾತ್ಮಗೆ?
ನಿನಗ ಒಂದ ಮಾತು ಹೇಳ್ತಾನ ಇವತ್ತಿನ ದಿವಸಿನೊಳಗ, ಗೆಣಸಿದ ಮುತ್ಯಾನ ಜಾತ್ರೆಯಾಗ ಕೈ ಎತ್ತಿ ಹೇಳ್ತ ನಿನಗ, ಹೇಳಿ ಕೇಳಿ ಎಲ್ಲಾರು ಹೇಳಾರ್ದ ಹಾಡ್ಕಿ ಮಾಡ್ತಿರ್ಬೇಕ.
ಹಾ ಹೇಳ್ ತಂಗಿ. ಹೌದ್. ಏ ಮಾಡ್ತಿರ್ಬೇಕಲ್ಲ.
ಇವತ್ತು ನಂದು ಹೇಳಿ ಕೇಳಿ ನಿನ್ನ ಹೇಳಿ ಕೇಳಿ ಇವತ್ತು ಅಪ್ಪನ ಮಾತ್ರ ಕುಂಬಾರಿ ಊರಾಗ ಒಟ್ಟ ಬೆಳಿ ಗುಡಂಗಿಲ್ಲ.
ಹೌದು, ಗೆರಿಗೆ ಹಚ್ಚಿ.
ಹೆಂಗ ಯಾವ ಲೆಕ್ಕಲಿ ಬೆಳೆಸ್ತಿ ಬೆಳಸ್, ಬೇಕಾದಂಗ ಯಾವ ಬಾಗಿಲೆ ಬಂದು ಬೆಳೆಸ್ತಿ ಬೆಳಸವನು.
ಹೌದು ಹೌದಲ್ಲ. ಆ ಹ್ಯಾಂಗ ತಂಗಿ?
ಅದು ಹೆಂಗಾಗೈತಿ ಗೊತ್ತೇನ್ರಿ? ಇವನಂತ ಒಂದ್ ದಗದ ಮಾಡಿದತ್ರಿ.
ಏನ್ ಮಾಡಿದ?
ಒಂದ್ ಹತ್ತು ದನ ಸಾಕಿದತ್ರಿ ಮನ್ಯಾಗ.
ಹತ್ತು ದನ ಸಾಕಿದ್ರಲ್ಲ.
ಹತ್ತು ದನ ಸಾಕಿದ್ದ, ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗ್ತಿದ್ದ.
ಹಾ. ಹೌದಲ್ಲ.
ದನಗಳು ಬಿಟ್ಕೊಂಡು ಅಡವ್ಯಾಗ ಹೋಗ್ತಿದ್ದ. ಒಂದ್ ದಿವ್ಸ ಒಂದ್ ದಗದಾಗಿತ್ತು.
ಏನಾಗಿತ್ರಿ?
ದನಗಳು ಬಿಟ್ಕೊಂಡು ಹೋಗ್ಲಾಕ ತಡ ಆಗಿತ್ತು. ಮನ್ಯಾಗ ಹೆಣ್ತಿ ನನ್ನಂತಕಿ ಬಾಳ ಬೇರೆ ಇಕ್ಕಿದ್ದಳು.
ಏನ್ ಮಾಡಿದ ಹೆಣ್ಣುಮಗಳು?
ಆಕೆ ಅಂದ್ರ, ಏ ದವಳವನ ಹೊತ್ತ ನೆತ್ತಿ ಮ್ಯಾಗ ಬಂದತಿ, ಬಿಸಿಲು ಬಂದು ಮುಕ್ಕುಳಿ ಮ್ಯಾಲ ಬಿದ್ದತಿ, ಒಳಗಿನ ಸಗಣಿ ಒಣಗೈತಿ, ಎಳ್ತೇ ಇಲ್ಲ ಅಂದಳಾಕಿ.
ಹಾ. ಬಂದೈತಿ, ಚರ ಚರ ಬಡಿಲಕತ್ತೈತಿ. ಅಂದಾಗ ಏನಾತು?
ಅಂದಾಗ ಇವ ಅಂದ ಬರ ಬರ ಮಾರಿ ಮ್ಯಾಗಿನ ಕೌಂದಿ ತಗದ ನೋಡಿದ, ಹೊತ್ತ ನೆತ್ತಿ ಮ್ಯಾಗ ಬಂದಿತ್ತು.
ಹೌದಲ್ಲ.
ಹೊತ್ತ ನೆತ್ತಿ ಮ್ಯಾಗ ಬಂದಿತ್ತು.
ಹಾ.
ಏನ್ ಮಾಡಿದ ಆಯ್ತಳ ಹೇಳಿ ಅಂದ ಬರ ಬರ ಎದ್ದ ಜಳಕ ಮಾಡಿದ, ಮ್ಯಾಲ ಮುಂಡ ಹಾಕೊಂಡ, ತೆಳಗ ದೋತ್ರ ಸುತ್ತಕೊಂಡ, ದನಗಳು ಬಿಟ್ಟುಕೊಂಡ ಅಡವ್ಯಾಗ ಹೋದ.
ಹಾ. ಅಡವಿ ಹೋದಲ್ಲ.
ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ.
ಅವಾಗ
ಹೋದ ತಕ್ಷಣ ಆ ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ತು.
ಹೌದ್ರಲ್ಲ.
ಆಕಳ ಹಾಂಗ ಬಾರ ದೋಣಿ ಆಗಿತ್ತು. ಆಕಳ ಐತ್ರಿ ಅಡವ್ಯಾಗ, ಹೋರಿಕರ ಐತ.
ಏನೈತಿವ? ಹೋರಿಕರ ನೀತು.
ನಮ್ಮ ಸುನ್ನಾಳ ಮಕ್ತುಮ್ ಕಾಕಾಗ ಬಾಳ ಹೌಸಾತ. ಆಹಾ ಅಂದಿವ್, ಐವತ್ತು ಸಾವಿರಕ್ಕ ಮಾಲಕ ಆದ್ನಿ, ಸೊಲ್ಲಾಪುರ ಪೇಟ್ಯಾಗ ಮಾರ್ಕೊಂಡ ಬರ್ಲಾಕ ಬರ್ತೈತಿ, ನನ್ನ ಮನ್ಯಾಗ ಹೋರಿ ಹುಟ್ಟಿ ಐತಿ.
ಹೌದ ಹೌದಲ್ಲ.
ಆಹಾ ಅಂದಿವ.
ಆ
ಇನ್ನು ಮತ್ತ ದನಗಳು ಹೊಡ್ಕೊಂಡು ಬರ್ಬೇಕಲ್ರಿ. ಮೊದ್ಲ ನಟ್ಟು ನಡು ಊರಾಗ ಮನಿ ಇತ್ತು.
ಮನಿ ಐತಿ.
ನಾಲ್ಕು ಗಂಟೆ ಆಗಿತ್ತು.
ಹಾ.
ದನಗಳು ಹೊಡ್ಕೊಂಡು ಬರ್ಲಾಕತ್ತ ಆ ಹೋರಿಕರ ನಡಿಲಾಕ ಬಿಟ್ಟ.
ಅವಾಗ ಏನೈತಿವ?
ನಡಿಲಾಕ ಬರ್ಲಿಲ್ಲ.
ಬರ್ಲಿಲ್ಲ.
ಜರ ಹೋಗುದು ಮತ್ತೆ ಮಡಸ್ಕೊಂಡು ಬೀಳುದು, ಮತ್ತೆ ಜರ ಹೋಗುದು ಮತ್ತೆ ಮಡಸ್ಕೊಂಡು ಬೀಳುದು.
ಹಾ, ಮುಂದೆ ಏನೈತ್ರಿ?
ಇವ್ ಮಕ್ತುಮ್ ಕಕ್ಕ ವಿಚಾರ ಮಾಡ್ದ, ಇದು ಹಿಂಗ ಏಳುದು ಬೀಳುದು ಮಾಡ್ಲಾತೈತಿ, ಇದ್ರ ಸಂಗಟ ಆದ್ರ ಯಾವಾಗ ನಾ ಹೋಗಿ ಮುಟ್ಟುತ್ತ ನಿನ್ನ, ಬ್ಯಾಡ ಇದನ್ನ ಎತ್ಕೊಂಡ ಹೋಗ್ಬೇಕಂದಿವ.
ಏನ್ ಮಾಡ್ತಾನೋ? ಹಾ. ಹೌದು. ಹಾ, ಎತ್ಕೊಂಡು
ಎತ್ಕೊಂಡು ಹೋಗ್ಬೇಕಂತೇಳಿ ನಿರ್ಧಾರ ಮಾಡಿದ.
ಹೌದವ.
ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ.
ಆ ಹಿಡ್ಕೊಂಡು ಬಳಗ ಏನಾಯ್ತವ?
ಹೋರಿಕರ ತಗೊಂಡ ಬಗಲಾಗಿ ಹಿಡ್ಕೊಂಡ ಅದು ಸುಮ್ಮ ಕುಂಡ್ರಬೇಕಲ್ರಿ. ಒತ್ತೆ ಹಿಡಿದು ಗಚ್ಚಿ ಹಿಂಗ ಒದ್ದಾಡ್ಲಕೈತು.
ಕುರ್ಸಾಲೇನ್ ಹೋರಿಕರ. ಹ್ಞೂ ಹ
ಒದ್ದಾಡ್ಲಕ್ ಆಯ್ತು. ಒದ್ದಾಡಿ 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 ಒದ್ದೆ ಹೋರಿಕರ ಒದ್ದಾಡು ಬಡತಕ್ಕ ನಮ್ಮ ಸುನ್ನಾಳ ಮಕ್ತವನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಏನಾಯ್ತವ?
ಇವಂಗ ಖಬರ್ ಇದ್ದಿದ್ದಿಲ್ಲ.
ಹೋ ನೋಡ್ರವ
ಅಲ್ಲೇ ಜಾಂದಿ ಆಗಿತ್ತದ ಹೋರಿ. ಇದನ್ನ ದೋತ್ರ ಕಳೆದಿತ್ತು ಖರೆ.
ಗಾ ದೋತ್ರ ಹ
ಆ ದೋತ್ರ ಕಳೆದ್ರ ಕಳಿ ಒತ್ಯಾಕ
ಏನಾಯ್ತ್ರಿ?
ಈ ದನಗಳು ಬಿಡು ದನಿಗ್ಯಾಗ ಇವ್ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣ ಹಾಕೋದ್ ಇವ್ ಮರ್ತಿದ್ದು.
ದಣಿಯಾಗ ಏನಾಗಿತ್ತು? ಆಹಾ ಖರೇನಲ್ಲ ಅವಸರನ್ಯಾಗ ಮರ್ತಾನ
ಮ್ಯಾಲ ದೋತ್ರ ಒಂದ ಸಿಗಿಸಿದ್ ಇವ್ ಒಳಗ ಶಿವಾಯನ್ಮ ಆಗಿತ್ತು ಇವನು.
ಚಡ್ಡಿನ ಹಾಕಿದ್ದಿಲ್ಲ
ನಾಟ ಮುಚ್ಚಿ ಹೇಳ್ತಾನ ಎಟ್ ಬಿಚ್ಚಿಡಪ್ಪ.
ಇಲ್ಲ ಖರೇನ, ಅದಕ್ಕ ಮದ್ಕೊಂಡು ಮಾರಾದ್ರ ಹೇಳ್ಯಾರಲ್ಲ.
ಅದಕ್ಕೆ ಇರ್ಲಿ. ಯಾವಾಗ ದನಗಳು ಹೊಡ್ಕೊಂಡು ಬರ್ಲಾತ್ತ ಮತ್ತಿ ಹೆಂಗ್ ಕೂತಾರ್ಲಿ ಕಟ್ಟಿಗೆ ಈ ಕಡೆ ತೆಳಗ್ ಕೂತಾರ ಹಿಂಗ ನಾಲ್ಕು ಮಂದಿ ಹಿರಿಯರ ಕಟ್ಟಿ ಕೂತಿರು.
ಹಿಂಗ ದೈವ ಕೂತಿದ್ರ ಅಲ್ಲಿ
ಅವ್ರಂದ್ರು ಇದು ನಿನ್ನೆರೆ ಹಾಡ್ಕಿ ಮಾಡಿ ಬಂದೈತಿ, ಇಂದ ಯಾಕೋ ಇದ್ರ ಸಾಚನ ಬ್ಯಾರೆ ಆಗೈತ್ಲಿ ಅಂದ್ರ ಅವ್ರು.
ಏನಂತ? ಸುನಾಳ ಮಕ್ತುಮ. ಹೌದು, ಅಕರಾಳಿ ಬಿಕರಾಳ ಆಗೈತ್ಲ.
ಮ್ಯಾಲ್ರೆ ಮುಂಡ, ಬಗಲಾಗ್ರೆ ಹೋರಿ, ತೆಳಗ್ರೆ ಶಿವಾಯನಮ.
ಹಾ ಹೋರಿ
ಅವ್ರಂದ್ರು ಏ ತಮ್ಮ ಮಕ್ತುಮ, ಇದು ಹಿಂಗ್ಯಾಕೋ?
ಏನಂತ? ಹೌದಾ? ಹಿಂಗ್ಯಾಕಂದಾಗ ಏನ್ ಹೇಳ್ತಾನ್ರಿ?
ಇದು ನನ್ನ ಹೋರಿನ ರೀ,
ಇದು ನಾನು ಹೋರಿ ನೋಡ್ರಿ ಅಂತ ನಾವು.
ಇದು ನನ್ನ ಹೋರಿನ ರೀ.
ಹೌದೌದು.
ಆತ ಮಾತ ಮುಂದಕ್ಕೆ ಬಂದ, ಮಾತ ಮುಂದಕ್ಕೆ ಬಂದ ಮುಂದಕ್ಕೆ ಬಂದ ಮಾತ ನಾಲ್ಕು ಮಂದಿ ಅಂದ್ರ ಏ ತಮ್ಮ, ಇದಿಂದ ಹಿಂಗ್ಯಾಕೋ ನೀನ್ ಅವತಾರ?
ಮುಂದಕ್ಕೆ ಬಂದಾಗ ಏನಾಯ್ತವ? ಏನಂತ? ಹೌದ? ಹಿಂಗ್ಯಾಕ ಅಂದಾಗ ಏನ್ ಹೇಳ್ತಾನು?
ಏ ಇದು ನನ್ನ ಹೋರಿನ ರೀ. ಈ ಬಗಲನ್ ಹೋರಿ ಆಟ ತೋರಿಸ್ತಾನ್ರಿ, ಈ ಕಡೆ ಶಿವ ಏನ್ ಆಗೈತಿ ಇದು ಗೊತ್ತಿಲ್ಲ ಅವ್ನು.
ತಳಗ ಆಗೈತಿ ಅಲ್ಲ.
ಆಯ್ತು, ಮನೆಗೆ ಬಂದ.
ಹ ಹೆಂಗಿತ್ತು ಹೆಣ್ಮಗಳದು?
ಹೆಣ್ತಿದ ಒಂದು ಪದ್ಧತಿ ಇತ್ತು. ಗಂಡ ಅಡವಿಯಾಗಿಂದ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹೌದು ಹೌದು.
ಗಂಡ ಅಡವಿಯಾಗಿದ್ದ ಬಂದ ಬಳಕ ಒಂದು ಚರಿಗೆ ನೀರು ತುಂಬಿಕೊಂಡು ಬಂದಳ್ರಿ ಆಕಿ ಹೊರಗೆ.
ಅವಾಗ ಏನೈತ್ರಿ ಮುಂದೆ?
ನೀರು ತುಂಬಿಕೊಂಡು ಬಂದಳು. ಆಕೆ ಅಂದಳು, ಇದು ಯಾಕೋ ನಮ್ಮದರಿ ಹೌದು ಅಲ್ಲೋ ಅಂದಳು ಆಕಿ.
ಹೋ ಯಾಕ ಹಿಂಗಾಗೈತಿ?
ಇಂದ ಯಾಕೋ ಜರ ಪಾಠ ಚೇಂಜ್ ಆಗೈತ್ಲಿ ಅಂದಳು ಆಕಿ.
ಹೌದೌದು
ದಿವ್ಸ ಕಾಮಗ ಅರಿಬಿರ್ತಿತ್ತು.
ಹೌದು.
ಮ್ಯಾಲ್ರೆ ಮುಂಡ ಐತಿ, ಬಗಲಾಗ್ರೆ ಹೋರಿಕರ ಐತಿ, ತೆಳಗ್ರೆ ಜಾಂದಿ ಜಾಂದಿ ಆಗೈತಿ.
ಹಾ ಹೋರಿಕರ ಆಯ್ತು, ಜೀವ ಏನಪ್ಪ ಆಗೈತಿ.
ಇದು ಹೆಂಗ ಅಂದಳಕಿ. ಯಾಕೆ ಅಂದಳು, ಮಾಲಕ್ರೆ ಹೌದು ಅಲ್ಲೋ ಇವು.
ಹೌದು.
ಅಯ್ಯ ರೀ, ಇದರಿಂದ ಹಿಂಗ್ಯಾಕ್ರಿ ಅಂದಳಕಿ.
ಹಾ ಹಿಂಗ್ಯಾಕ್ರಿ ಅಂದಾಗ ಏನ್ ಹೇಳ್ತಾನಿವ?
ಇವ್ಯಾನ್ ಅನ್ಬೇಕ?
ಏನಂತಾನ ಮತ್ತುಮ್ಮ?
ಏ ಇಂದ ಹುಟ್ಟೈತಿ ನೋಡ್ ನಾನು ಹೋರಿ ಎಟ್ಟು ನೀಟ್ ಐತೈತಿ ನೀವ ಹೋರಿ ಇಂದ ಹುಟ್ಟೈತಿ ಎಟ್ಟು ನೀಟ್ ಐತೈತಿ.
ಹೌದು. ಹಾ ನೋಡ ಹೋರಿ ನಂದತ್ತ ನೀವು.
ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದ ನಿನ್ನ ಬಾಗಲಾನ ಹೋರಿಗೆ ಹೋದ ಬೆಂಕಿ ಹಚ್ಚ.
ನನ್ನ ಹಾಟು ಕುಡ್ದೆ ಸುನಾಳ ಬೆಂಕಿ ಹಚ್ಚೆ.
ಇಲ್ಲಿ ನೋಡ್ತಾಳದಾನ ಹೋರಿ, ಈ ಕಡೆ ನೋಡ. ಅದನ್ನ ನೋಡಿದಿಲ್ಲ ಅಜ್ಜ, ನಿನಗೇನ್ರ ಬೇಕಾಗೈತೆ ಹೇಳಿ ತೋರಿಸ್ತಾನ. ಏನಂದಳಕಿ, ಬಗಲ ಅಂದ ಬಿಡು ನನ್ನ ಆಟ ಕುಡ್ದದ್ದ, ಇದನ್ನ ನೋಡ ತೆಳಗಿಂದ ಶಿವಾಯನಮ ಆಗೈತಿ.
ಏನತ್ತ? ಹಾ ನಾನು ಹಾಟು ಕುಡ್ದಿದ್ದೆ. ಹಾ ಸಾಂಬಾರ ಆಗೈತಿ.
ಇವೇನ್ ಅನ್ಬೇಕ ಅವಾಗ?
ಏನಂತ ತಂಗಿ?
ಏ ಪಾಟ್ನ ಒಂದು ಪಡ್ಕಿತ್ತ ಈಗ ಯಾರು ನೋಡಿಲ್ಲ ಸುತ್ತಗೊತ್ತ ನಂದಿವ.
ಊರೆಲ್ಲ ಡಂಗ್ರ ಬಡ್ದು ಬಂದಾನ.
ಊರೆಲ್ಲ ಹರ ಹರ ಡಬ್ ಆಗೈತ್ರಿ.
ಹೌದ
ಇಲ್ಲಿ ಮುಚ್ಕೊಳ ಇವ ಮಾತ ನಾವು ಪಡಿಕೆ ಆಗನ.
ಹೌದು ಹೌದಲ್ಲ.
ಹಂಗ ನೀ ಮಾತಾಡೋ ಮಾತು ಗಾತ ಆಗ್ಲಾತೈತಿ.
ಹೌದು ಹೌದಲ್ಲ.
ನಿಂದ ನಿನಗ ತಡ ಬುಡ ಇಲ್ಲ. ಒಂದ್ ಮಾತು ಹೇಳ್ಯಾರಿ, ಗಂಡ ಇದ್ರ ಮಕ್ಕಳಾಗ್ತಾವ, ಗಂಡ ಬೇಕ ಅಪ್ಪ ಬೇಕ, ಗಂಡ ಇದ್ರ ಮಕ್ಕಳಾಗ್ತಾವ ಅಂದಿ.
ಏನಂತ್ರಿ ಅಂತ ಹೇಳೇನ್ರಲ್ಲ.
ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ, ಮಕ್ಕಳಾಗಿಲ್ಲ.
ಹಾ ಅದಾಳು. ಇಲ್ಲಲ್ಲ.
ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಿಲ್ಲ ಅವರಿಗೆ.
ಇಲ್ಲ.
ಬ್ರಹ್ಮನ ತ್ಯಾಕ ಸರಸ್ವತಿ ಅದಾಳ, ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಅದಾಳ. ಅವ್ರಿಗೆ ಇಲ್ಲ.
ಯಾವ ವಿಷ್ಣುನ ತ್ಯಾಕ ಲಕ್ಷ್ಮಿ ಅದಾಳ, ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಅದಾಳ. ಇಲ್ಲ, ಆಗಿಲ್ಲ.
ಮಂತ್ರಪಿಂಡದಿಂದ ಹಂಗ ಹಿಂಗ ಈ ಕುಲ್ಲ ತಯಾರು ಮಾಡ್ಯಾರ.
ಹೌದ್.
ಗಂಡಿದ್ರ ಮಕ್ಕಳಾಗ್ತಾವಂದಿ.
ಹೌದ್.
ಮತ್ತ ಮೂರು ಮಂದಿ ಗಂಡ್ರದಿರ್ಲಿ, ಯಾಕೆ ಬ್ಯಾಟ್ರಿ ಅದು ಲೋ ಆಗ್ಯದೇನ?
ಇಲ್ಲ, ಅವು ಎಲ್ಲ ಡೌನ್ ಆಗಿದ್ದವಳು, ಶರ್ ಸುಟ್ಟಾವ.
ನನಗಲ್ಲಾಕ ಬಾಳ ಹೊತ್ತಂಗಿಲ್ಲ, ನನಗ ಅನ್ಬ್ಯಾಡ ಅಂದ ಅನ್ಸ್ಕೋಬೇಡ ಇಷ್ಟ.
ಹೇ, ಖರೆ ಐತಿ, ಖರೆ ಐತಿ, ಖರೆ ಐತಿ.
ನಾವು ಅನಾವ್ರಲ್ಲ, ಅಂದ ಮಗನ ಮಣ್ಣು ಕೊಡಲ್ದ ಬಿಡಕ್ಕೆ ಅಲ್ಲ.
ಹೌದಾ? ಹೌದು ಹೌದಾ.
ನಡಿಲಿ. ನಾಲ್ಕ ಯುಗದಾಗ ಇಲ್ಲ ಹೆಣ್ಣ ಈಚಿ ಕಡೆ ಹುಟ್ಟ್ಯಾಳ.
ಹೌದಲ್ಲ.
ಏ ಯಾವ ಋಷಿ ಬರದೋ ಇಂಥ ಅಡಮುಟ್ಟ ಪುರಾಣ.
ಅಡಮುಟ ಪುರಾಣ
ಸರ್ವ ದೇವ್ರೆಲ್ಲ ಶಕ್ತಿದಿಂದ ಆಗ್ಯಾರ ಉತ್ಪನ್ನ.
ನಿರ್ಮಾಣ
ಲಕ್ಷ್ಮಿ ಜಲಾರಿ ಒಳಗ ಲಿಂಗ ಮುಡುದು ಏನ, ಅಲ್ಲಿ ಏನ ಕಾರಣ?
ಏನ ಕಾರಣ ಹುಡುಗ, ಏನ ಕಾರಣ?
ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲಿ ಅದಾನೋ ಗಂಡದೆ.
ದೇವ್ರ. ಹೌದುವ.
ಏ ಬಟ್ಟ ಮಾಡಿ ತೋರಿಸ ಹುಡುಗ ಗಂಡಿನ ಕೋನ್, ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತ ಬಗಳಿ ಫಲವೇನ?
ವರ್ಣ ಬಗಳು ಫಲವೇನ ಆಗೆ ಆಗ ಗಾಗೆ ಆಗ
ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ ಫಲವೇನ?
ಬಗಳು ಫಲವೇನ ಆಗೆ ಆಗ ಗಾಗೆ ಆಗ.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ ಹೋ.
ಏನಾಯ್ತು ತಂಗಿ?
ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನ ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ.
ಮಂದಿನ
ಕೂಸ ಮಾಡಿ ಅಡಿಸಳ ದೇವರ ಸತ್ವ ಉಳಿತ ಅಲ್ಲಿ, ನಿಮಗ ಉಳಿತ ಅಲ್ಲೇನ ಅಲ್ಲೇನ?
ಅಲ್ಲೇನ ಹುಡುಗ ಉಳಿತ, ತಮ್ಮ ಉಳಿತ ಅಲ್ಲೇನ? ಆ
ಏ ಹಿಂದಾದ್ರೂ ಯಾವ ದೇವರ ರೀತಿಯಲ್ಲಿ ನಡೆದಾನ, ಮಾಡಿದ ಕರ್ಮ ದೇವರಿಗೆ ಆದ್ರೂ ಬಿಟ್ಟಿಲ್ಲೋ ಬೆನ್ನ.
ಬಿಟ್ಟು ಲೋಪನ ಆಗೆ ಆಗ ಆಗೆ ಆಗ
ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವ ಬಿಟ್ಟಿಲ್ವ.
ಬಿಟ್ಟು ಲೋಪನ ಆಗೆ ಆಗ ಆಗೆ ಆಗ.
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ.
ಆದ್ರೂ ಹೌದಲ್ಲ.
ಏ ಮಂತ್ರದಿಂದ ಹುಟ್ಟಸಳ ಮುಂದ ದತ್ತಾತ್ರಿನ.
ದತ್ತಾತ್ರೇಯ
ಮೂರ ತೆಲಿಯಾಗೋದು ದತ್ತಾತ್ರಿಗೆ ಏನ ಕಾರ? ಹಿಂಗ ಶತಕೋಟಿ ಬರದ ಇಟ್ಟ ರಾಮ.
ರಾಮ ರಾಮಾಯಣ ರಾಮಾಯಣ.
ಕೇಳ್ರಿ ರಾಮಾಯಣ. ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿಯತಿ,
ಹೌದುವ.
ಏ ನಿತ್ಯ ಊಟ ಮಾಡುತ್ತಿದ್ದು ಕರ್ಮ ಭೋಜ ಬಬ್ರುವಾನ ಯಾಕ ಹೊಡೆದು ತನ್ನ ಖಾಸ ತಂದೆ,
ಮಮನ ಖಾಸ ಮಂದಿನ ಆಗೆ ಆಗ ಆಗೆ ಆಗ
ಬಬ್ರುವಾನ ಯಾಕ ಹೊಡೆದು ತನ್ನ ಖಾಸ.
ಖಾಸ ತಂದಿನ ಆಗೆ ಆಗ ಆಗೆ ಆಗ.
ಏನಂತ ಹೇಳತ್ತಾರು?
ಏನಂತ ತಂಗಿ?
ಒಬ್ಬಾಕಿ ಹೆಣ್ಮಗಳ ಈಗ ಹೊಳಿ ದಾಟಿಸ್ಬೇಕಾದ್ರ ಜರ್ ಕರ್ತ ಹೆಣ್ಮಗಳ ಮುಡ್ಚಟ್ಟ ಹೇಳಂದ್ರ ಅಂಬಿಗೆ ಇದ್ದವ ಕೈಯಾಗ ಒಂದ್ ಬಗಸಿ ನೀರು ತಗೊಂಡ ದೂರ ಕುಣಿಸಕಿಗೆ ನೀರ್ ಹಾಕ್ತಾನೋ ಹಂಗ ಇದು ಗಡಿಗೆ ಸ್ಥಿರವಾದ ಗಡಿಗೆಲ್ಲ ಯಾವ ಯಾವ ಮಂತ್ರ ನೋಡ್ದ ನೀರ್ ಹಾಕ್ತಾನೋ ಅಂತ ಕೇಳತ್ತಾರ ಅವ್ರು.
ಏನಾಯ್ತು? ಹೌದಲ್ಲ, ನೀರ್ ಹಾಕ್ತಾನಂತ ಹೇಳ್ತಾನು. ಹೌದು ಹೌದಲ್ಲ ತಂಗಿ?
ಅಂದ್ರೆ ಹೆಂಗ ಯಾವ ಮಂತ್ರ ನೋಡದ ನೀರ್ ಹಾಕ್ತಾನ, ಮತ್ತ ಮೇಲಾಗಿ ಇದು ಗಡಿಗೆ ಸ್ಥಿರವಾದದಲ್ಲ, ನೀವೊಂದು ಮುಡಚಟ್ಟ ಗಡಿಗೆ ಇದ್ದಂಗ ನೀ ಎದಕ್ಕೂ ಉಪಯೋಗ ಇಲ್ಲ ಅಂತ ಹೇಳತ್ಯಾರ.
ಹ ಹ ಅಲ್ಲಂತ ಹೇಳ್ತಾನಲ್ಲ. ಇವ್ ಸುನಾಳದವ್ ಹೇಳ್ತಾನ ಹೇಳ್ತಾನ.
ಸೊನ್ನಾಳ ಮಗ್ತುಮ ಕಾಕ, ಈ ಪ್ರಥಮದೊಳಗ ಮುಡಚಟ್ಟೇನ ಹೆಣ್ಮಕ್ಳಿಗಿತ್ತನ?
ಇಲ್ಲ,
ತಳದಾಗ ಹೆಣ್ಮಕ್ಳಿಗೆ ಇದ್ದಿದ್ದಿಲ್ಲ.
ಯಾರಿಗಿತ್ತು?
ಪ್ರಥಮದೊಳಗ ನಿಮ್ಮ ದೇವಲೋಕದಾಗ ಇಂದ್ರ ದೇವಗಿತ್ತ.
ಹಾ, ಖರೆ ಐತಿ.
ಬಗಲಾಗ ಕೌಂದಿ ಕಟ್ಕೊಂಡ ತಿರುಗುತ್ತಿದ್ಯೋ ನನ್ನ ತಂಗಳ ತುಕಡಿಯೇ,
ಕೇಳು ತಮ್ಮ.
ಬಗಲಾಗ ಕೌಂದಿ ಕಟ್ಕೊಂಡ ತಿರುಗುತ್ತಿದ್ದಿ. ಆದಿಶಕ್ತಿ ಹೇಳ್ತಾಳೆ, ಏ ಇಂದ್ರ ಏನು ಇದ ಬಗಲಾಗ ಕೌಂದಿ ಕಟ್ಕೊಂಡ ತಿರುಗಲಾಕತ್ತಿದಿ, ಏನು ನಿನ್ನ ಅವತಾರ?
ಹ ಏನ್ ಸೋರ್ಗೋ ತಿರ್ಗಾಡ್ತೀವೋ? ಹೌದ,
ಪಾಲ ಹಂಚನು ನಾಲ್ಕು ಭಾಗ ಮಾಡುನು ಕೂಡ ಅಂದಾಗ ನಾಲ್ಕು ಪಾಲು ಮಾಡ್ಬೇಕಾತ.
ಅವಾಗ ಏನಾಯ್ತು? ಹಾ, ನಾಲ್ಕು ಬಾಲ ಹೆಂಗ್ ಮಾಡ್ದ?
ಒಂದ ಪಾಲ ನೀರಿಗೆ ಕೊಟ್ರ, ಒಂದ ಪಾಲ ಭೂಮಿಗೆ ಕೊಟ್ರ, ಒಂದ ಪಾಲ ಗಿಡಕ್ಕೆ ಕೊಟ್ರ, ಇನ್ನೊಂದು ಪಾಲ ಹೆಣ್ಣಿಗೆ ಕೊಟ್ರ.
ಹೌದಲ್ಲ, ಖರೆ ಐತಿ ಅದುಲ.
ನಾಲ್ಕು ಭಾಗ ಅದು. ಒಂದ್ ನೋಡ್ರಿ, ಈಗ ಸದಾ ಭೂಮಿ ಆಗ್ಲಿ, ನೀರಾಗ್ಲಿ, ಗಿಡ ಆಗ್ಲಿ, ಹೆಣ್ಣಾಗ್ಲಿ ಸತತ ಹಾಕೋತ ಬರ್ತಾವ ಇವು.
ಹಾ,
ಮುಡ್ಚಟ್ಟ ಆಗಿ ಗಿಡ ಆದ್ರೂ ಆಗತೈತಿ, ಭೂಮಿನೂ ಆಗತೈತಿ, ನೀರುನು ಆಗತೈತಿ.
ಏ ಆಗ್ತೈತಿಲ್ಲ, ಹೆಂಗ ಆಗ್ತೈತಿ? ಆಗ್ತೈತಿಲ್ಲ, ಹೆಂಗ?
ನೀರ್ ಹೆಂಗ? ನೀರ ತೆರಿ ಹೊಡೆದ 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 ದಂಡಿಗೆ ನೊರಿಗಟ್ಟತೈತಿ, ಅಲ್ಲಿ ನೀರು ಮುಡ್ಚಟ್ಟ ಆಗ್ತೈತಿ.
ಹೌದಲ್ಲ, ಆಯ್ತಲ್ಲ.
ಇನ್ನ ಭೂಮಿ, ಭೂಮಿ ಎಲ್ಲಾ ಕಡೆ ಸುದ್ದಿರ್ತೈತಿ.
ಭೂಮಿ
ಒಂದೊಂದು ಜಾಗನ್ಯಾಗ ರೈತ ಹೇಳ್ತಿರ್ತಾರ ನೋಡ, ತಮ್ಮ ಭೂಮಿ ಸೌಳೇರಿ ಐತಿ ನೋಡು, ಇಲ್ಲಿ ಭೂಮಿ ಎಲ್ಲಿ ಸೌಳೆ ಇರ್ತೈತಿ ಅಲ್ಲಿ ಭೂಮಿ ಮುಡ್ಚಟ್ಟಾಗಿರ್ತೈತಿ.
ಏನಂತ? ಹೌದೌದು ಹೌದು, ಖರೆ ಐತಲ್ಲ.
ಇನ್ನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಈ ಗಿಡಕ್ಕ, ಸಣ್ಣದಿದ್ದಾಗ ಇರ್ತೈತಿ ಲೆಕ್ಕಿನ್ಯಾಗ.
ಹಾ, ಗಿಡ ಈ ಗಿಡಕ್ಕ ಹೌದಲ್ಲ,
ಜರ ಬಿರುಸಾಗಿ ನೀಟಾಗಿ ನಿತ್ತ ಗಿಡದಾಗ ಅಂಟಾಗಿ ಸೋರ್ಲಾಕ ಚಾಲೂ ಮಾಡ್ತೈತಿ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ.
ಅವಾಗ ಹೌದು ಹೌದಲ್ಲ.
ತಿಂಗಳದಾಗ ಐದ್ ದಿವ್ಸ ಹೆಣ್ಣು ಮುಡ್ಚಟ್ಟ ಆಗ್ತೈತಿ ಅನ್ಲಿಕ್ಕೆ ಇಂಥ ಬೀಜಗಳು ಬರ್ಲತ್ತೀವ್ರಿ ಭೂಮಿ ತಲಿ ಮ್ಯಾಗ.
ಎಂತ ಖರೆ ಐತಿ.
ಮತ್ತ ಆಕಿನ ಮುಡಿಜಟ್ಟ ಆಗಿರ್ಲಿಕ್ಕ ಕಾಪಿ ಕ್ಯಾರ್ ಕೆಬ್ಬಣ ಬುಟ್ಟಿ ಅಂತ ಬೀಳ್ತಿದ್ದೇನ?
ಏನು ಒಟ್ಟ ಇಲ್ಲ, ಎಟ್ಟ ಇಲ್ಲ.
ಎಲ್ಲಿದು ಬರ್ತಿದ್ದೆ? ಒಂದಗದ ಮಾಡ್ಬೇಕಾಗಿತ್ತು.
ಹೆಂಗ
ತಿರ್ಕೋತ ಹೋಗ್ಲಿ ಮಗ ಅಂತೇಳಿ ಅಲ್ಲೇ ಇವನು ಬಗಲಾಗ ಹೋಗ್ತಿತ್ತು, ಅಲ್ಲೇ ಬಿಡಬೇಕಾಗಿತ್ತು ಇವನು.
ಹಿಂಗತ್ರೆ
ಸಂಧಿ ಸಂಧ್ಯಾ ನಾಯಿಗಳು ಬಗಲಾಗ ಸಂದ್ರೆ ನೆಕ್ಕೋತ ಹೇಳ್ತಿದ್ದು.
ಉಳಿಸ್ಯಾಳ ನಮ್ಮ ತಾಯಿ.
ಅದ್ ಹಂಗಿಲ್ರಿ.
ಹೆಂಗ?
ಅದಕ್ಕ ಯಾವ ಮಂತ್ರ ಅಂತ ಹೇಳಿ ಕೇಳ್ತಾರಪ್ಪ ಅಂದ್ರ ನೋಡು, ಓಂ ಪವಿತ್ರಾಯ ನಮಃ ಅಂತ ಹೇಳಿ ಕಿಸಿ ನನ್ನ ನೀರ್ ಹಾಕ್ತಾನವ.
ಯಾವುದು? ಹ ಹೌದು ಹೌದು, ಒಮ್ಮ.
ಯಾವ ಪವಿತ್ರಾಯ ನಮಃ?
ಹ ಹೌದ
ಅಲ್ಲಿ ಅಪವಿತ್ರ ಇರ್ತತಿ ಅದು ಮುಡ್ಚಟ್ಟಾದ ಬಳಕ.
ಹೌದು,
ಅಪವಿತ್ರ ನೀರು ತಗೊಂಡು ಹಾಕಿದ ಬಳಕ ಪವಿತ್ರ ಆಗಿ ನೀರಿನೊಳಗೆ ಕುಣಸ್ಕೋತಾರಕಿನ ಯಾವ್ದ್ರಾಗ? ನಾವಿನೊಳಗ.
ನಾವಿನ ಒಳಗೆ.
ಪವಿತ್ರಾಯ ನಮಃ ಅಂತೇಳಿ ಅಂದ ಬಳಕನ ಅದು ಪವಿತ್ರ ಆಗ್ತೈತಿ.
ಹೌದಲ್ಲ?
ಮ ನೀರಂದ್ರ ಹೆಣ್ಣ, ಈಗ ಹೊಳಿ ಅಂದ್ರ ಹೆಣ್ಣ ಅಂತ ಹೇಳ್ತಾರ.
ಹೆಣ್ಣ. ಹಾ ಗಂಗಾ.
ನೀರಂದ್ರ ಹೆಣ್ಣ, ನಾವಂದ್ರ ಹೆಣ್ಣ ಇಟ್ಕೋತೈತಿ, ಅದು ಬಂದವ್ರನ್ನೆಲ್ಲ ತಗೋತೈತಿ ಅದ್ರೊಳಗ.
ಹೌದು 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 ಹೌದಲ್ಲ.
ನಾವಂದ್ರ ಹೆಣ್ಣ, ನೀರಂದ್ರ ಹೆಣ್ಣ, ನೀರ್ ಹೊಳಸೋಕಿನ ಒಂದ್ ಹೆಣ್ಣ.
ಹೌದು. ಹೆಣ್ಣ ಹೆಣ್ಣ.
ನಿಮ್ಮ ಅಪ್ಪನ ಪಾಲ್ ಇದ್ರಾಗೇನ ಬಂದೈತಿ ಓ ಅಣ್ಣ,
ಇವ್ರ ಅಪ್ಪನ ಪಾಲನೆ ಇಲ್ಲ ತಂಗಿ.
ನೀ ಎಲ್ಲಿದಿ?
ಎಲ್ಲಿದಿ ಹಚ್ಚೋಣೆ?
ಸೋಮನಿ ಹೆಂಗ?
ಹೆಂಗ?
ನೀ ಹೊರಗ ಪೊಲೀಸ, ನೀ ಹೊರಗಗದಿ ಪೋಸ್ದಾರದಿ.
ಹೌದ? ಹಾ ಅದಲ್ಲ,
ನನ್ನ ಕೈಯಾಗ ಬಂದ್ರ ಪಿಂಜಾರ ಆಗ್ಬೇಕು.
ಏ ಪಿಂಜಾರ ಆಗಬೇಕು ಮೊದಲ ಪಿಂಜಾರ.
ಮನ್ಯಾಗ ಹಂಗ ಅದು ಹೆಂಗ ನೀವು ವಿಚಾರ ಮಾಡ್ರಿ ನೀವು.
ಹಾ ಹೆಂಗ್ರಿ?
ನೋಡ್ರಿ, ಎಷ್ಟು ವಿಚಾರ ಬರೇ ಯಾವ ನಾ ಮಸೀನಾಳ್ದಕ್ಕೆ ಅವ ಸುಣ್ಣಾಳ್ದವ.
ಹೌದು ಹೌದಲ್ಲ.
ಬರೇ ನನ್ನ ಮದುವೆ ಮಾಡ್ಕೊಂಡು ತಂದ ಬಳಕ ಬರೇ ನಾಲ್ಕ ದಿವ್ಸ, ಭಾಳ ದಿವ್ಸ ಅಲ್ಲ, ಬರೇ ನನ್ನ ಮನಿ ಬಿಟ್ಟು ನಿನ್ನ ಮನ್ಯಾಗ ಬಂದ ನಾಲ್ಕ ದಿವ್ಸಿಗೆ ನಿನ್ನ ಟೇಜ್ರಿ ಕೀಲಿ ನನ್ನ ಕೈಯಾಗ ಬರ್ತೈತಿ ಅಂದ್ರೆ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳ.
ಹಾ ನಾಲ್ಕದಿಂದ ಏನಾಗ್ತತಿ? ಹಾ ಏ ನಮ್ಮದು ಹೆಚ್ಚಾತ್ ಡಿಗ್ರಿ, ಡಿಗ್ರಿ ಹೆಚ್ಚಾತ್ ನಾವು.
ನಿನ್ನ ಲಾಕರ್ ಕೀಲಿ ನನ್ನ ಕೈಯಾಗ, ಅಲ್ಲಿ ಲಾಕರ್ ಕೀಲಿ ನನ್ನ ಕೈಯಾಗ ಬತ್ತಂದ್ರೆ ಈ ಲಾಕರ್ ಓಪನ್ ಆಗ್ತತಿ.
ಹೌದು ಹೌದಲ್ಲ. ಏ ದೌಡಲ್ಲ.
ಎರಿಕ ಹನುಮದೇವ್ರ ಗುಡಿಗೆ ಹಾಸಿಗೆ.
ಹಾ ಹೋಲಿ ಮೊದಲ ಹಾಸಿಗೆ.
ಅದಕ್ಕ ಬಿರಿ ಐತಿ ಯಾವಾರ, ನೀನು ನೀನು ಬ್ಯಾರೆ ಐತಿ ಯಾವಾರ.
ಏ ಬಹಳ ಕಠಿಣ ಐತಿ ತಂಗಿ.
ಸುಮ್ಮನೆ ಮಾತಾಡಂಗಿಲ್ಲ, ನಮಗ ಮಾತಾಡ್ಲಕ್ ಹಚ್ಚಿದಿ ನೀ ತಡಿಯಂಗಿಲ್ಲ.
ಹೌದು. ಆ ನೀವು ಉಳಿಯಂಗಿಲ್ಲ.
ಹಾ, ಅದಕ್ಕೆ ಏನ್ ಹೇಳತ್ಯಾರು?
ಏನಂತ ತಂಗಿ?
ಎಲ್ಲ ಪರಮಾತ್ಮ ಮಾಡ್ಯಾನ, ಪರಮಾತ್ಮ ಅಂದ್ರ ದೊಡ್ಡವ, ದೇವ್ರ ಹೆಚ್ಚಿನವ ಅಂತ ಹೇಳತ್ಯಾರ.
ಹೌದಲ್ಲ.
ಅದಕ್ಕೆ ಈಗ ಮಲ್ಲಯ್ಯನ ಸುದ್ದಿ ತಂದಾರಿ.
ಹಾ ಯಾವ ಮಲ್ಲಯ್ಯ?
ಮಲ್ಲಯ್ಯ ಅಂದ್ರ ಬಾಳ ದೊಡ್ಡವ ಮತ್ತ.
ಹೌದು ಹೌದು ಮಲ್ಲಯ್ಯ.
ಹೇಮರೆಡ್ಡಿ ಮಲ್ಲಮ್ಮ ಬೇಡ್ಕೊಂಡಾಳತ್ತ ಅವಂಗೆ, ಎಲ್ಲಾ ಜಾತಿಗೆ ಅನಕ ದಂಡಿಗಿಡಪ್ಪ, ರಡ್ಡ್ಯಾರ ಜಾತಿಗೆ ಒಟ್ಟ ಬಡತನ ಬರಬೇಡ ಅಂತ ಬೇಡ್ಕೊಂಡಳತ್ತ.
ಹಾ ಏನಂತ? ಹ್ಞೂ ಬೇಡ್ಕೊಂಡ ಅಂತ ಹೇಳ್ತಾನ.
ಅದಕ್ಕ ನಿನ್ನ ಮಲ್ಲಮ್ಮ ರಡ್ಡಿ ಜಾತಿ ಆಟ ನೋಡಿ ಉಳುಕಿದ ಜಾತಿಯವ್ರ ಏನಕ್ಕೆ ಬಾಯಾಗ ಮುಳ್ಳು ಮುರಿದಿದ್ರೇನು?
ಹಾ ಅಂತ ಕೇಳ್ತಾನವ.
ಇವನ ದಗದ್ ಹೆಂಗೈತಿ ಗೊತ್ತೇನ್ರಿ?
ಹೆಂಗ ತಂಗಿ?
ಇವ್ ಆಟ ಮೂರು ಮಂದಿ ಹಾಡ್ಕಿ ಮಾಡ್ಯಾರ ಇಲ್ಲಿ.
ಏ ಮಾಡ್ಯಾರಲ್ಲ.
ನಾಳೆ ಹೊತ್ತು ಮನೆಗೆ ಹಾಡ್ಕಿ ಮಾಡ್ರ ಮಂಗಳಾರತಿ ಆತಂದ್ರ ಇವ್ರಿಗೆ ಮೂರ ಮಂದಿಗೆ ಪಗಾರ ಕೊಡ್ತೀರಿ ನೀವು, ಕಮಿಟಿ ಅವ್ರಾಗ್ಲಿ ದೈವದವ್ರಾಗ್ಲಿ.
ಹೌದು ಹೌದು ಹೌದಲ್ಲ.
ಇವ್ರು ಮೂರು ಮಂದಿ ಹಾಡ್ಕಿ ಮಾಡ್ಲತ್ಯಾರು, ಇವ್ರಿಗೆ ಅಟ್ಟ ಪಗಾರ ಕೊಡ್ಬೇಕಾಗ್ತತಿ.
ಹೌದು, ಅಷ್ಟ ಕೊಡ್ಬೇಕಲ್ಲ.
ದುಡ್ಕೊಂಡಾರು ಇವ್ರಿಗೆ ಕೊಡ್ತೀರಿ, ಮತ್ ಇವ್ರ ಮನ್ಯಾಗ ಇವ್ರ ಮುತ್ಯಾನ ಪುಣ್ಯತಿಥಿ ಮಾಡ್ಲಾಕ ರೊಕ್ಕ ಕೊಡಂದ್ರ ಕುಡ್ದಾತತೇನ?
ಹೌದ. ಏ ಹಂಗ ಬರುದಿಲ್ಲ, ಹಂಗ ಕೊಡ್ಲಕ್ ಬರುದು.
ಹಂಗ ನೋಡ, ನೀ ದುಡದ್ಕೊಂಡದಿ ನಿನಗ ಅಟ್ಟ ಕೊಡ್ಬೇಕಾಗೈತಿ.
ಹೌದು ಹೌದು ಪಡ್ಕೊಂಡ.
ಆಕೆ ದುಡ್ಕೊಂಡಾಳು ಪಡ್ಕೊಂಡಾಳ, ಮತ್ ಹಿಂದಾಗಡೆ ಎಲ್ಲರಿಗೆ ಕೊಡಂದ್ರ ಆಕೆ ಕೇಳ್ತಾಳು ಅದನ್ನೆಲ್ಲ.
ಏ ಆಕಿ ಕೊಡುವಂಗಿಲ್ಲ ಹಂಗ.
ಕಷ್ಟ ಯಾರಿಗೆ ಆಗೈತಿ ಅವ್ರ ನುಂಗಬೇಕಾಗೈತಿ.
ಹೌದಲ್ಲ.
ಹಂಗ ಕೈ ಕಟ್ಟ ಕೈ ಮುರಿದ್ರ ಕಟ್ಲಾಕ ಬರ್ತೈತಿ, ಕಾಲು ಮುರಿದ್ರ ಕಟ್ಲಾಕ ಬರ್ತೈತಿ, ಮನಸ್ಸು ಮುರಿದ್ರ ಕಟ್ಲಾಕ ಬರಂಗಿಲ್ಲ.
ಹಾ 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 ಬರ್ತದ್ಲ. ಇಲ್ಲ.
ಹಂಗ ಮಲ್ಲಯ್ಯ ಬಾಳ ದೊಡ್ಡವ, ಮಲ್ಲಯ್ಯ ಬಾಳ ದೊಡ್ಡವ ಅಲತ್ತೇನ್ರಿ ಇವ್ ಸುನ್ನಾಳ ಕಲ್ಲೈ.
ಹಾ. ಹ್ಞೂ ಹೇಳ್ತಲ್ಲ ಇವ್ ಕಲ್ಲಯ್ಯ.
ಹಂಗಲ್ಲೋ ಯಪ್ಪ, ಮಲ್ಲಯ್ಯ ಹೆಂಗ ದೊಡ್ಡವತಿ ನೀನು?
ಹೆಂಗ? ಹೆಂಗ ದೊಡ್ಡವ?
ಎಷ್ಟೋ ದೇಶದ ಭಕ್ತರ ವರ್ಷಾನ ವರ್ಷ ಅನ್ಲೆ ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತಾರ.
ಹೋಗ್ತಾರಲ್ಲ,
ಸಣ್ಣ ಹಿಡ್ಕೊಂಡು ದೊಡ್ಡವ್ರ ತಕ ಶ್ರೀಶೈಲಕ್ಕೆ ಹೋಗ್ತಾರ.
ಎಲ್ಲಾರು ಹೋಗ್ತಾರ. ಹೌದ್.
ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥನ ದರ್ಶನ ಕೊಡಂಗಿಲ್ಲ, ಮಲ್ಲಿನಾಥ ಭೇಟಿ ಆಗಂಗಿಲ್ಲ.
ಇಲ್ಲ ಇಲ್ಲ,
ವರ್ಷಾನ ವರ್ಷಗಂಡ್ಲೆ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರೆ ಮೊದಲು ನನ್ನ ಪಾತಾಳ ಗಂಗಿಗೆ ಬರ್ಬೇಕ, ಇಲ್ಲಿ ಟಿಕೆಟ್ ಬುಕ್ ಆಗ್ಬೇಕು.
ಎಲ್ಲಿ ಹೋಗ್ಬೇಕು ನಾವು? ಹಾ, ಇಲ್ಲಿ ಬುಕ್ ಆಗ್ಬೇಕ.
ಆಮ್ಯಾಲ ನೋಡು ಮಲ್ಲಯ್ಯ ಎಂಟ್ರಿ.
ಹಾ, ಅವಾಗ ಹೋಗುದು ಮಲ್ಲಯ್ಯ.
ಅವ್ ಮಲ್ಲಯ್ಯ, ಇವ ಸುಣ್ಣಾಳ ಕಲ್ಲಯ್ಯ, ಏನ್ ಹಚ್ಚದೆ ಓ ಲಾಲಯ್ಯ.
ಕಲ್ಲಯ್ಯ ಚಲೋ ಬಂದನ ಕಲ್ಲಯ್ಯ.
ಅದಕ್ಕ ನೀ ಎಲ್ಲೇ ಹೋದ್ರು ನೀ ಪವಿತ್ರ ಆಗ್ಲಕ್ಕ ಇಲ್ಲಿ ಬರ್ಬೇಕ.
ಏ ಇಲ್ಲಿಗೆ ಬರಬೇಕು ಅವ
ವಿಚಾರ ಮಾಡ್ರಿ, ಹೆಣ್ಮಗಳ ಮುಡ್ಚಟ್ಟ ಆದಳಂದ್ರ ಅಂಬಿಗೆ ನೀರ್ ಹಾಕ್ತಾನ.
ಹಾಕ್ತಾನ.
ಮ ನೀ ಏನ ಮುಡ್ಚಟ್ಟಾಗಿರ್ತಿ, ಪಾತಾಳ ಗಂಗ್ಯಾಗ ಹೋಗಿ ನೀ ಜಳಕ ಮಾಡಿ ಮಾಡಿ ಹೇಳಾಕ.
ಹೌದು, ಖರೇನ ಇದಲ್ಲ ಮಾತ.
ಪಾತಾಳ ಗಂಗೆ ಗಣಮಗನ ಹೋಗ್ಲಿ, ಹೆಣ್ಣ ಹೋಗ್ಲಿ, ಹೆಣ್ಣ ಬಿಡ್ರಿ, ಅದು ಪಾತಾಳ ಗಂಗೆ ಅದು ಒಂದ್ ಹೆಣ್ಣ, ಈಕಿನೂ ಒಂದ್ ಹೆಣ್ಣ.
ಹೌದಾ? ಹೌದು
ಈಕೆ ಹತ್ತು ಸಲ ಮುನಿಗೆ ಹೇಳಿ ಆಕಿಗೆ ಸಂಬಂಧಪಟ್ಟದ್ದು.
ಹೌದು ಹೌದಲ್ಲ.
ಗಣಮಕ್ಳು ಜಳಕ ಮಾಡತ್ತಾರ ಯಾಕ್ರಿ ದೈವದವ್ರು? ಶ್ರೀಶೈಲಕ್ಕೆ ಹೋದವ್ರು ಮಾಡ್ತಾರ, ಪಾತಾಳ ಗಂಗ್ಯಾಗ ಸ್ನಾನ ಮಾಡ್ತಾರ.
ಏ ಪಾತಾಳ ಗಂಗೆ ಹೋಗಿ ಜಳಕ ಮಾಡ್ತಾರ ಮಾಡ್ತಾರ,
ಎಷ್ಟೋ ಪಂಡ್ರಾಪುರಕ್ಕೆ ಹೋದವ್ರು ಚಂದ್ರಭಾಗ ನದಿಗೆ ಹೋಗಿ ಸ್ನಾನ ಮಾಡತ್ತಾರ.
ಅಲ್ಲಿ ಮಾಡತ್ತಾರ.
ಅವ್ರೇನು ಮುಡ್ಚಟ್ಟಾಗಿರ್ತಾರನ? ಈ ದೇಹದ ಮುಡ್ಚಟ ನೋಡ್ಲಾಕ್ ಹೋಗಬೇಡ, ನಿನ್ನ ಮನಸ್ಸಿನೊಳಗ ಮುಡ್ಚಟ್ಟಾಗ್ಯದ, ಅದನ್ನ ಮೊದಲು ತೊಳ್ಕೊ.
ಹೌದು ಹೌದಲ್ಲ.
ಈ ದೇಹದ ಮುಡ್ಚಟ ಗ ತೊಳೆದ್ರ ಹೋಗಬಹುದು, ಇಲ್ಲಿ ಒಳಗ ಮುಡ್ಚಟ ಆತಂದ್ರ ಅದು ತೊಳೆದ್ರು ಹೋಗಂಗಿಲ್ಲ.
ಹೌದು. ಏ ಹೋಗುದಿಲ್ಲ ತಂಗಿ.
ಅದ ಹಸನ್ ಇರ್ಬೇಕಾದ್ರ ನಾ ಬೇಕು ನೋಡು.
ಹೌದು.
ಅದ ಹಸನ ತಳ ತಳ ಹೊಳ್ಯಂಗ ನೀ ಹೆಂಗ ಒಂದ್ ತಾಮ್ರ ಚರಿಗೆ ಎಟ್ಟು ತೊಳೆದಿಡ.
ಹೆಂಗ?